ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ ನಾವು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಅಥವಾ ನಮ್ಮ ಜೀವಿತದಲ್ಲಿ ಸಾಕಷ್ಟು ಹೋರಾಟಗಳು ಬಂದಾಗ, ಸಣ್ಣ ಕಷ್ಟಗಳು ಬಂದಾಗ ಇವು ಬಗೆಹರಿಸ್ಕೊಂಡ್ಬಿಡ್ಲಿಕ್ಕೆ ಆಗ್ತದೆ ಎಂಬುದಾಗಿ, ಇವು ಬೇಗನೆ ಹೋಗ್ಬಿಡ್ತಾವ ಅಂತೇಳಿ ನಾವು ಅಂದ್ಕೊಂಡ್ಬಿಡ್ತೇವೆ. ಅದೇ ನಾವು ಕೊಂಚ ದೊಡ್ಡ ಸಮಸ್ಯೆಗಳು ಬರೋದಾದರೆ ನಾವು ಅವು ಬಗೆಹರಿತಾವ ಅಂಥೇಳಿ ಹೇಳಲಿಕ್ಕೆ ನಮ್ಮೊಳಗೆ ನಂಬಿಕೆ ಬರೋದೇ ಇಲ್ಲ. ಅಷ್ಟು ಮಾತ್ರವಲ್ಲ, ನಾವು ದೇವರನ್ನ ನಂಬ್ಕೊಂಡಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಕೆಲಸಕ್ಕೂ ನಮ್ಮ ಸುತ್ತಮುತ್ತಿರುವಂಥ ಬಲಕ್ಕೂ ನಮಗೆ ಇರುವಂಥ ಸಹಾಯಕ್ಕೆ ತಕ್ಕ ಹಾಗೆ ನಾವು ಬೆಳ್ಕೊಳ್ತೇವೆ, ಚೆನ್ನಾಗಾಗ್ತೇವೆ, ಇದರ ಪ್ರಕಾರವಾಗಿ ನಾವು ಆಗ್ತೇವೆ ಅಂಥೇಳಿ ಭಾಳಷ್ಟು ಸಾರಿ ನಾವು ಅಂದ್ಕೊಳ್ತೇವೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ಳಿ. ಹಾಗಾದ್ರೆ ದೇವರನ್ನ ನಂಬಿದಂಥ ಒಬ್ಬ ವಿಶ್ವಾಸಿ ಏನಾಗಬಹುದು? ನೋಡಿ, ಲೋಕದಲ್ಲಿ ಜನರು ನಂಬಿದವನು, ಕೆಲಸ ನಂಬಿದವನು, ಅವನು ಏನ್ ಬೇಕಾದ್ರೂ ಆಗ್ಬೋದು. ಒಬ್ಬ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟಂಥ ವ್ಯಕ್ತಿ ಏನ್ ಆಗ್ಬಹುದು ಅಂತ ನೀವು ಅಂದ್ಕೊಳ್ತೀರಿ? ನಿಮಗೆ ಕೆಲವು ವಾಕ್ಯದ ಆಧಾರದಿಂದ ಕೆಲವು ವಿಷಯಗಳನ್ನ ತಿಳಿಸುವವನಾಗಿದ್ದೇನೆ. ಯೆರೆಮೀಯನು ಬರೆದಂಥ ಪ್ರವಾದನ ಗ್ರಂಥ ಮೂವತ್ತ ಎರಡನೇ ಅಧ್ಯಾಯದ ಹದಿನೇಳನೇ ವಚನ ಮತ್ತು ಇಪ್ಪತ್ತ ಏಳನೇ ವಚನಕ್ಕೆ ಹೋಗುವಾಗ ಈ ಎರಡು ವಾಕ್ಯ ಭಾಗಗಳು ಏನ್ ಹೇಳ್ತಂದ್ರೆ, ದೇವರಿಗೆ ಅಸಾಧ್ಯವಾದ್ದು ಒಂದೂ ಇಲ್ಲ ಅಂತ ಮಾತಾಡ್ತದೆ. ದೇವರಿಗೆ ಕಠಿಣವಾದದ್ದು, ದೇವರಿಗೆ ಕಷ್ಟಕರವಾದ್ದು ಒಂದೂ ಇಲ್ಲ ಎಂಬುದಾಗಿ ಈ ವಾಕ್ಯ ಭಾಗ ಮಾತಾಡ್ತದೆ. ಆದ್ರೆ ನಾವು ಆದಿಕಾಂಡ ಹದಿನೇಳನೇ ಅಧ್ಯಾಯಕ್ಕೆ ಹೋಗುವಾಗ ಅಲ್ಲಿ ಹದಿನೇಳನೇ ಅಧ್ಯಾಯದ ಒಂದನೇ ವಚನದಲ್ಲಿ ದೇವರು ಸ್ಪಷ್ಟವಾಗಿ ಹೇಳ್ತಾರೇನಪ್ಪ ಅಂದ್ರೆ, ನಾನು ಸರ್ವ ಶಕ್ತನೆಂಬುದಾಗಿ. ಈಗ ದೇವರಿಗೆ ಎಲ್ಲವೂ ಸಾಧ್ಯ ಎಂಬುದಾಗಿ ದೇವರೇ ಸ್ವತಃ ಮಾತಾಡುವವನಾಗಿದ್ದಾನೆ. ಮತ್ತೆ ದೇವರಿಂದ ಆಗದೇ ಇರುವಂಥದ್ದು ಒಂದು ಇಲ್ಲ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರಿಂದ ಆಗದೇ ಇರುವಂಥದ್ದು ಒಂದು ಇಲ್ಲ. ಹಾಗೆ ಇನ್ನೊಂದು ವಚನವನ್ನು ನಿಮಗೆ ತಿಳಿಸ್ತೇನೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಇಪ್ಪತ್ತನೇ ವಚನಕ್ಕೆ ಹೋಗುವಾಗ ಅಲ್ಲಿ ವಾಕ್ಯ ಹೇಳ್ತದೆ, ನಿಮ್ಮಲ್ಲಿ ಸಾಸಿವೆ ಕಾಳಿನಷ್ಟು ನಂಬಿಕೆ ಇರುವುದಾದ್ರೆ ಈ ಬೆಟ್ಟಕ್ಕೆ ಕಿತ್ಕೊಂಡು ಹೋಗು ಅಂದ್ರೂ ಸಹ ಅದು ಕಿತ್ಕೊಂಡು ಹೋಗ್ತದೆ. ಮತ್ತೆ ನಿಮ್ಮ ಕೈಯಿಂದ ಆಗದೇ ಇರುವಂಥದ್ದು ಅಥವಾ ನಿಮಗೆ ಅಸಾಧ್ಯವಾದ್ದು ಒಂದೂ ಇರೋದಿಲ್ಲ ಅಂಥೇಳಿ ಆ ವಾಕ್ಯ ಭಾಗ ಮಾತಾಡ್ತದೆ. ಈಗ ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಬಂದು ಎಲ್ಲವನ್ನೂ ಮಾಡುವವನು, ದೇವರಿಂದ ಆಗದಿರುವಂಥದ್ದು ಒಂದೂ ಇಲ್ಲ, ಆತನಿಗೆ ಎಲ್ಲವೂ ಸಾಧ್ಯ. ಈಗ ಇನ್ನೊಂದು ಕಡೆ ನಂಬುವವನಿಗೆ ಎಲ್ಲವೂ ಸಾಧ್ಯ. ಅಂದ್ರೆ ಹೇಗೆ ದೇವರು ಎಲ್ಲವನ್ನೂ ತನ್ನ ಬಲದಿಂದ ಮಾಡಬಲ್ಲನೋ ಹಾಗೆ ದೇವರ ಬಲವನ್ನು ನಂಬುವಂಥವನಿಗೆ ಅಸಾಧ್ಯವಾದ್ದು ಒಂದೂ ಇಲ್ಲ ಅಂತೇಳಿ ವಾಕ್ಯ ನಮಗೆ ಕಲಿಸಿಕೊಡುವಂಥದ್ದಾಗಿದೆ. ಈಗ ದೇವರು ಬಂದು ಸರ್ವಶಕ್ತನು, ದೇವರು ಬಂದು ಏನ್ ಬೇಕಾದರೂ ಮಾಡಬಲ್ಲ, ದೇವರಿಂದ ಆಗದಿರುವಂಥದ್ದು ಒಂದು ಇಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಬಹಳಷ್ಟು ಸಾರಿ ಇದನ್ನು ನಿಮಗೆ ಹೇಳ್ತಾ ಇರ್ತೇನೆ. ದೇವರಿಂದ ಆಗದಿರುವಂಥದ್ದು ಎರಡು ವಿಷಯಗಳು. ಅದು ಯಾವುದಪ್ಪ ಅಂದ್ರೆ, ಒಂದನೇದು ಪಾಪ ಆತನು ಮಾಡೋದಿಲ್ಲ, ಎರಡನೇದು ನಿನಗೆ ಕೇಡಾಗುವಂಥದ್ದನ್ನ ದೇವರು ಮಾಡೋದೇ ಇಲ್ಲ. ಈ ಎರಡು ವಿಷಯಗಳನ್ನ ಯಾಕೆ ದೇವರು ಮಾಡಲ್ಲ ಅಂದ್ರೆ, ಒಂದನೇದು ಪಾಪ ಅನ್ನೋದು ದೇವರಿಗೆ, ದೇವರ ಸ್ವಭಾವಕ್ಕೆ ವಿರುದ್ಧವಾದ್ದು, ಮತ್ತೆ ಕೇಡು ಅನ್ನುವಂಥದ್ದು ತನ್ನ ಪ್ರೀತಿ ಪಾತ್ರ ಅಂತ ನಮಗೆ ಕೇಡಾಗಬಾರ್ದು ಅಂತೇಳಿ ಅದನ್ನ ದೇವರು ಅನುಗ್ರಹಿಸಲ್ಲ. ಈಗ ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಡ್ರಿ. ದೇವರಿಗೆ ಪಾಪ ಮಾಡೋಕ್ಕಾಗಲ್ವಾ? ಸಾಧ್ಯ ಇದೆ, ಆದ್ರೆ ಆತನು ಮಾಡಲ್ಲ. ಯಾಕಂದ್ರೆ ಆತನ ಸ್ವಭಾವಕ್ಕೆ ವಿರುದ್ಧವಾದ್ದು ಪಾಪ ಆಗಿರ್ತದೆ. ಹಾಗಾದ್ರೆ ನಮಗೆ ಕೇಡು ಮಾಡುವಂಥದ್ದನ್ನು ದೇವರು ಕೊಡೋಕ್ಕಾಗಲ್ವಾ? ಕೊಡೋಕ್ ಸಾಧ್ಯ, ಆದ್ರೆ ಯಾಕೆ ಕೊಡೋದಿಲ್ಲ? ನಾವು ಆತನಿಗೆ ಪ್ರೀತಿ ಪಾತ್ರರಾಗಿದ್ದೇವೆ. ಈ ಎರಡು ವಿಷಯಗಳನ್ನ ಬಿಟ್ಟು ದೇವರು ಎಲ್ಲವನ್ನೂ ಮಾಡುವವನಾಗಿದ್ದಾಗ, ಆತನ ಬಲವನ್ನು ನಂಬುವವನಿಗೆ ಎಲ್ಲವೂ ಸಾಧ್ಯವಾಗಿದ್ದಾಗ, ಈಗ ನೀನು ಯಾವ ಹಾಗೆ, ಯಾವ ಹಂತಕ್ಕೆ, ಯಾವ ರೀತಿ ಆಗಬೇಕೆಂಬುದಾಗಿ, ಯಾವ ರೀತಿಯಲ್ಲಿ ಆಗಬೇಕಂತೇಳಿ ನೀನ್ ಬಯಸ್ತಿ. ಬಹಳಷ್ಟು ಸಾರಿ ನಾನು ಯೇಸು ಕ್ರಿಸ್ತ ನಂಬಿದಾಗ ನಮ್ಗೆಲ್ಲ ಕಲಿಸ್ಕೊಟ್ಟಿದ್ದೇನೆಂದ್ರೆ, ನಾವು ಅವರ ಹಾಗಾಗಬೇಕು, ಈ ದೊಡ್ಡ ಸೇವಕರ ಹಾಗಾಗಬೇಕು, ಈ ದೊಡ್ಡ ಸೇವಕರ ಹಾಗೆ ಬೈಬಲ್ ಓದಬೇಕು, ಈ ದೊಡ್ಡ ಸೇವಕರ ಹಾಗೆ ಅದ್ಭುತಗಳು ನೋಡಬೇಕು, ಈ ದೊಡ್ಡ ಸೇವಕರ ಹಾಗೆ ನಂಬಿಕೆ ಇಡಬೇಕು, ಈ ಥರ ನಾವು ಕಲ್ತಿದ್ವಿ. ಆದ್ರೆ ನಾನೊಂದು ವಿಷಯ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಇದೆಲ್ಲವನ್ನ ತೆಗೆದು ಒಂದು ಬದಿಗಿಟ್ಟು ಈಗ ದೇವರು ಹೇಳ್ತಾನೆ, ನಾನು ಎಲ್ಲವನ್ನೂ ಮಾಡುವಂಥ ದೇವರೆಂಬುದಾಗಿ ಹೇಳಿದಾಗ ಆತನ ಮುಂದೆ ನಿಂತ್ಕೊಂಡು ನೀನು ಎಂಥವನು ಎಂಥವಳು ಆಗಬೇಕೆಂಬುದಾಗಿ ಬಯಸ್ತಿ. ನಿನ್ನ ಜೀವನದಲ್ಲಿ ನೀನು ಎಂಥವನು ಎಂಥವಳು ಆಗಬೇಕೆಂಬುದಾಗಿ ಬಯಸ್ತಿ. ದೇವರು ಎಲ್ಲವನ್ನೂ ಮಾಡಲಿಕ್ಕೆ ಸಾಮರ್ಥ್ಯವುಳ್ಳವನು, ದೇವರಿಂದ ಆಗದಿರುವಂಥದ್ದು ಒಂದು ಇಲ್ಲ, ದೇವರಿಗೆ ಎಲ್ಲವೂ ಸಾಧ್ಯ. ಆತನ ಬಲದ ಮೇಲೆ ನಂಬಿಕೆ ಇಡುವಂಥ ನಿನಗೂ ಸಹ ಅಸಾಧ್ಯವಾದ್ದು ಒಂದೂ ಇಲ್ಲ ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಇಪ್ಪತ್ತನೇ ವಚನ ಮಾತಾಡ್ತಿದ್ದಾಗ, ಈಗ ನೀನು ಆ ದೇವರ ಬಲವನ್ನು ತಕ್ಕೊಂಡು, ಆ ದೇವರ ಕಾರ್ಯವನ್ನು ತಕ್ಕೊಂಡು ಎಂಥ ಮಟ್ಟಕ್ಕೆ ಯಾವ ಕಾರ್ಯಗಳನ್ನು ಮಾಡಿಕೊಂಡು, ಯಾವ ಕೆಲಸಗಳು ನಿನ್ನ ಕೆಲಸಗಳು ಆ ಬಲದಿಂದ, ದೇವರ ಬಲದಿಂದ ಮಾಡಿಕೊಂಡು ಯಾವ ಮಟ್ಟಕ್ಕೆ ಬೆಳಿಬೇಕೆಂಬುದಾಗಿ ನೀನು ಅಂದುಕೊಳ್ಳುತ್ತಾ ಇದ್ದಿ. ಲೋಕದಲ್ಲಿ ಒಂದು ಲಕ್ಷ ಹಣ ಇದ್ದವನು ಒಂದು ಲಕ್ಷಕ್ಕೆ ಸಮನಾಗಿ ಅವನು ಬೆಳೆಯುವವನಾಗಿದ್ದಾನೆ. ಎರಡು ಲಕ್ಷ ಇದ್ದವನು, ಕೋಟಿ ಇದ್ದವನು ಕೋಟಿಯನ್ನು ಉಪಯೋಗಿಸಿಕೊಂಡು ಅದಕ್ಕೆ ತಕ್ಕದಾಗಿ ಬೆಳೆಯುವವನಾಗಿದ್ದಾನೆ. ಒಬ್ಬನು ನೂರು ಕೋಟಿ ಇರುವವನು ನೂರು ಕೋಟಿಗೆ ತಕ್ಕ ಹಾಗೆ ಬೆಳೆಯುವವನಾಗಿದ್ದಾನೆ. ಹಾಗಾದ್ರೆ ಸರ್ವವನ್ನು ಮಾಡುವಂತ ಸರ್ವಶಕ್ತನಾದ ದೇವರ ಬಲ ನಿನ್ನ ಪಕ್ಷ ಇರುವಾಗ ಆತನ ಬಲದ ಮೇಲೆ ನಂಬಿಕೆ ಇಡುವಂತ ನೀನು, ನಿನಗೆ ಅಸಾಧ್ಯವಾದ್ದು ಕೈಯಿಂದ ಆಗದಿರುವಂಥದ್ದು ಒಂದೂ ಇಲ್ಲದೆ ಇದ್ದಾಗ ನೀನು ಎಂಥವನಾಗಬೇಕೆಂಬುದಾಗಿ, ಎಂಥವನಾಗಬೇಕೆಂಬುದಾಗಿ, ಎಂಥವಳಾಗಬೇಕೆಂಬುದಾಗಿದ್ದಿ. ಬಹಳಷ್ಟು ಸಾರಿ ನಾನದ ಆಗಾಗಕ್ಕಾಗಲ್ಲ, ಹೀಗಾಗಕ್ಕಾಗಲ್ಲ, ಹೀಗಿರಕ್ಕಾಗಲ್ಲ, ಹಾಗಿರಕ್ಕಾಗಲ್ಲ ಅಂತ ಬಹಳ ಸಾರಿ ಅಂದ್ಕೊಳ್ತೇವೆ. ಇಲ್ಲ ಪ್ರಿಯ ದೇವ ಮಗುವೆ, ನೀನ್ ಏನ್ ಬೇಕಾದ್ರೂ ಆಗ್ಬೋದು. ಈಗ ದೇವರು ಕೇಳ್ತಾನೆ, ನನ್ನ ಬಲ ಇಷ್ಟು ದೊಡ್ಡದಾದಾಗ ನೀನೇನಾಗಬೇಕೆಂಬುದಾಗಿ ಬಯಸ್ತಿ ಎಂಬುದಾಗಿ ದೇವರು ಕೇಳ್ತಾನೆ. ದೇವರು ಏನು ಬೇಕಾದ್ರೂ ಮಾಡಬಲ್ಲ, ನೀನು ಆತನಿಂದ ಏನು ಆಗಬೇಕೆಂಬುದಾಗಿ ಬಯಸ್ತಾ ಇದ್ದಿ, ಯಾವ ಸ್ಥಾನಕ್ಕೆ ಬೆಳಿಬೇಕೆಂಬುದಾಗಿ ಬಯಸ್ತಾ ಇದ್ದೀ, ಎಷ್ಟರ ಮಟ್ಟಕ್ಕೆ ಬೆಳಿಬೇಕೆಂಬುದಾಗಿ ಬಯಸ್ತಾ ಇದೀಯಾ, ಎಷ್ಟರ ಮಟ್ಟಕ್ಕೆ ನೀನು ಉನ್ನತವಾಗಿ ಹೋಗ್ಬೇಕೆಂಬುದಾಗಿ ಬಯಸ್ತಾ ಇದೀಯಾ. ಬಹುತೇಕ ವಿಶ್ವಾಸಿಯ ಜೀವಿತ ಏನಾಗಿದೆ ಗೊತ್ತಾ? ಎರಡು ಹಂತದ ವಿಶ್ವಾಸಿಯ ಜೀವಿತವನ್ನ ಇಟ್ಕೊಂಡವರಾಗಿದ್ದಾರೆ. ಒಂದನೇದು ಬರುವಂತ ಸಣ್ಣ ಪುಟ್ಟ ಕಷ್ಟಗಳನ್ನ ಬಗೆಹರಿಸ್ಕೊಂಡು ಹೋಗುವಂಥದ್ದು. ಎರಡನೇದು ಸ್ವಲ್ಪ ಏನೋ ಮುಂದೆ ಸ್ವಲ್ಪ ಪ್ರಯತ್ನ ಪಟ್ಟು ಬೆಳೆದಕ್ಕೋಸ್ಕರ ಪ್ರಯತ್ನಿಸ್ತಾರೆ. ಆದ್ರೆ ಮೂರನೇ ಹಂತ ಯಾವ್ದು ಗೊತ್ತಾ? ದೇವರ ಪರಿಪೂರ್ಣವಾದಂಥ ಶಕ್ತಿಯನ್ನ, ಸಾಮರ್ಥ್ಯವನ್ನು ಉಪಯೋಗಿಸ್ಕೊಂಡು ಮುಂದೆ ಹೋಗುವಂಥದ್ದು. ಹಾಗಾದ್ರೆ ಇವತ್ತು ನೀನು ಏನಾಗಬೇಕೆಂಬುದಾಗಿ ಬಯಸ್ತಿ? ಇಂಥ ದೇವರ ಬಲವನ್ನ ಇಟ್ಕೊಂಡು ನೀನು ಎಂಥವನಾಗಬೇಕು, ಎಂಥವಳಾಗಬೇಕೆಂಬುದಾಗಿ ಬಯಸ್ತಾ ಇದ್ದಿ. ಬರೇ ಕಷ್ಟ ಬಗೆಹರಿಯಲ್ಲ ಅಂತ ನೀನು ಅಂದ್ಕೊಳ್ತಾ ಇದ್ಯಾ? ದೇವ್ರು ಏನ್ ಬೇಕಾದ್ರೂ ಮಾಡಬೇಕು, ನಾನು ಮಾಡ್ತೇನೆ ಅಂತ ದೇವ್ರು ಹೇಳ್ತಾ ಇದ್ದಾನೆ. ನಾವು ಬರೀ ಇದೇ ಬಗೆಹರಿದಿಲ್ಲ ಅಂತ ಇಲ್ಲೇ ಕೂತ್ಕೊಂಡಿದ್ವಿ. ಇಲ್ಲ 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 ಪ್ರಿಯ ದೇವ ಮಗುವೆ, ಎದ್ದೇಳು, ಬಾ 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 ದೇವರ ಬಳಿಗೆ, ದೇವರ ಮಹಾಶಕ್ತಿಯನ್ನು ಆತ್ಕೋ, ದೇವರ ಬಲದಿಂದ ಬೆಳಿ. ಈ ವರ್ಷವಲ್ಲ, ನಿನ್ನ ಜೀವಿತ ಕಾಲವೆಲ್ಲ ದೇವರ ಬಲದಿಂದ ತುಂಬಿ, ದೇವರ ಬಲದಿಂದ ಆವರಿಸಿಕೊಂಡು ದೇವರಿಗಾಗಿ ಮಹಿಮೆಯಾಗಿ ಜೀವಿಸು. ನೀನು ದೊಡ್ಡ ಸಾಕ್ಷಿಯಾಗಿ ನಿಲ್ಲಬೇಕಾದವನು, ನಿಲ್ಲಬೇಕಾದವಳು ಆಗಿದ್ದಿ. ನೀನು ಸೋಲಬೇಕಾದವನು, ಸೋಲಬೇಕಾದವಳಲ್ಲ. ಸಣ್ಣ ಪುಟ್ಟ ಸಂಗತಿಗಳಿಗಾಗಿ ನೀನು ಕರೆಯಲ್ಪಟ್ಟಿಲ್ಲ. ದೊಡ್ಡ ಆಶೀರ್ವಾದಗಳಿಗಾಗಿ, ದೇವರಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡುವಂತ ದೊಡ್ಡ ಸಾಕ್ಷಿ ಜೀವಿತವನ್ನು ಹೊಂದಬೇಕಂತೇಳಿ, ನೀನು ದೊಡ್ಡ ಸಾಕ್ಷಿ ಹೊಂದಿದವನು, ಹೊಂದಿದವಳು ಆಗಿರಬೇಕಂತೇಳಿ ದೇವರು ನಿನ್ನನ್ನು ಕರೆದಿದ್ದಾನೆ. ಸಣ್ಣ ಪುಟ್ಟ ಸಂಗತಿಗಾಗಿ ನಿನ್ನನ್ನು ಕರೆದಿಲ್ಲ. ಹಾಗಾಗಿ ಎದ್ದೇಳು, ಎದ್ದೇಳು, ಎಲ್ಲವೂ ದೇವರು ಮಾಡ್ತಾನೆ. ದೇವರ ಬಲದ ಮೇಲೆ ನಂಬಿಕೆ ಇಡು, ದೇವರ ಬಲದ ಮೇಲೆ ನಂಬಿಕೆ ಇಡು. ದೇವರು ನಿನಗೆ ಅಸಾಧ್ಯವಾದ ಸಂಗತಿಗಳನ್ನ ಮಾಡುವವನಾಗಿದ್ದಾನೆ. ಇದನ್ನು ಮಾತ್ರ ನಿನ್ನ ಜೀವಿತ ಕಾಲವೆಲ್ಲ ಎಂದೆಂದಿಗೂ ಎಂದೆಂದಿಗೂ ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ನಿನ್ನ ಮಕ್ಕಳ ಕಣ್ಣುಗಳನ್ನ ತೆರೆಯಪ್ಪ. ನಾವೆಲ್ಲರೂ ಕುರುಡರಾಗಿ ನಿನ್ನ ಶಕ್ತಿಯನ್ನು ಮರೆತು ಹೋಗ್ತಾ ಇದ್ದೇವೆ, ನಿನ್ನ ಬಲವನ್ನು ಮರೆತು ಹೋಗ್ತಾ ಇದ್ದೇವೆ. ನಿನ್ನ ಬಲದ ಮೇಲೆ ನಂಬಿಕೆ ಇಡುವಂತೆ, ನಿನ್ನ ಬಲವನ್ನು ಆವರಿಸಿಕೊಳ್ಳುವಂತೆ, ನಿನ್ನ ಬಲದಲ್ಲಿ ಜೀವಿಸುವಂತೆ ನಮಗೆ ಸಹಾಯ ಮಾಡು ಪರಿಶುದ್ಧನೇ. ನಿನ್ನ ಮಕ್ಕಳು ನಿನ್ನ ಬಲವನ್ನು ಉಪಯೋಗಿಸಿಕೊಂಡು ಅತ್ಯಧಿಕವಾಗಿ ಬೆಳೆಯುವಂತೆ ನಿನ್ನ ಮಕ್ಕಳಿಗೆ ನೀನು ಸಹಾಯ ಮಾಡಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.